Hi guys, welcome to my YouTube channel. ಮತ್ತೆಲ್ಲ ಮತ್ತೆಲ್ಲ ಸೌಖ್ಯ ಅನ್ನೋದೇ ಯಾನ ಸೌಖ್ಯಲ್ಲೇ. ಸೊ ಇನಿ ಯಾನು ಚೂರು ಜಿಗ್ಗಾತೆ ಅಂತನ್ವಾರು ಎನ್ನ ಲೆಕ್ಕಡಂದು ಜಿಗ್ಗ ಬೊಕ್ಕಂದೇರು ಜಾಸ್ತಿ ಹೆಂಗೆ ಗೊತ್ತುಜಿ. ಯಾನು ಈ ಜಾತ್ರೆಗೆ ಪೋವೊಂದುಲ್ಲೆ. ಓ ಜಾತ್ರೆ ಪಂಡ ಇನಿ ಪಂಜ ಜಾತ್ರೆ. ಅಂಚ ಎಂಕೆ ಏರ್ಲ ಜನ ದಿಕ್ಕುಜೆರ್. ಅಂಚೆನ ಪಿಯುದ ಫ್ರೆಂಡ್ ಕೊರ್ತಿ ಕಾಲ್ ಅಂದಿತ್ತೆ ಆಲೆಗ್ಲ ಏರ್ಲ ಜನ ಇಂಚಾನಿಗೆ. ಸೊ ಅಂಚ ಬರ್ಪನ ಆಂಡರ್ ಬರ್ಪೆ ಅಂಡೆ. ಅಂಚಿತ್ತೆ ಪತ್ತು ಗಂಟೆ ಕರಿಂಡು ಇತ್ತೆ ಪೋಪುನ ಸೀದಾ ಆಲಂಚಿರ್ ದರ್ಪಲ್ಲ. ಎನ್ನ ಪಿ ಯು ಫ್ರೆಂಡ್, ಎನ್ನ P U the best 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 friend. ಎನ್ನ ಇಡೀ ಮಟ್ಟದ ಫ್ರೆಂಡ್ಶಿಪ್ ಜರ್ನಿಡ್ ಅಲ್ಲೊಂಥರ ಚೇಂಜ್ ಪಂಡ ಎನನೇ ಒಂಥರ ಚೇಂಜ್ ಮಂತನ ಅಲ್ಲೊಂದು ಪನೊಲಿ. ಸೊ ಖಾಲಿ ರಡ್ಡೆ ವರ್ಷ ಇತ್ತಿನ, ರಡ್ಡು ವರ್ಷ ಎಡ್ಲ ಒಂಜಿ ವರ್ಷ ಕೋವಿಡ್ ಇಡ್ ಪೋತುಂಡು. ಸೊ ಒಂಜಿ ವರ್ಷದ ಜರ್ನಿನ ನಾನು ಕಂಪ್ಲೀಟ್ ಆತ ಚೇಂಜ್ ಮಂತಲಂದೆ ಪನೊಲಿ. ಐಡ್ದಕ್ಕ ಯಾನ್ ಫುಲ್ ಚೇಂಜ್. ಟೆಂತ್ ಮುಟ್ಟ ಹೊರ್ತಿ ಬೇತೀನಿ, ಐಡ್ದಕ್ಕ ಹೊರ್ತಿ ಬೇತೀನಿ ಆತನ. ಸೊ ಇನ್ನು ಯಾಲ್ ತಿಕ್ಕೊಲೆ. ಈ ಒಂಜಿ ಇದಾದ ಸ್ಟೋರಿ ಉಂಡಾತ ಎನ್ನ ಫ್ರೆಂಡ್ಶಿಪ್ದ. ಐನ್ ಯಾನ್ ಒವ್ವಾಂಡ ಒಂಜಿ ಪರ್ಟಿಕ್ಯುಲರ್ ಐನ ಒಂಜಿ ಲಾಗ್ ಮಂತುದು ಪನ್ಪೆ. ಹಬ್ಬ ಬಚ್ಚಿನ ಒಂಜಿ ಚೆಡ ಬರ್ತಿ ಅಂಚ. ಯಾನ್ ಈ ಒಂಜಿ ಜಾತ್ರೆಗೆ ಪ್ರತಿ ಸರ್ತಿ ಯಾನ್ ಸಿಕ್ಸ್ತ್ ಸಿಕ್ಸ್ತ್ ದುಂಬೆ ಪೋಂದಿತ್ತೆ. ಸಿಕ್ಸ್ತ್ ಬೊಕ್ಕ ಯಾನ್ ಪಂಜ ಕಾಲೇಜ್ ಪೋಯಿನ. ಅಂಚ ಪಂಜ ಶಾಲೆಡ್ ಯಾನ್ ಸಿಕ್ಸ್ತ್ದು ಸೆಕೆಂಡ್ ಪಿ ಯು ಮುಟ್ಟ ಕಲ್ತನ. ಆ ಒಂಜಿ ಜರ್ನಿ ಯಾನ್ ಮಿಸ್ಸೆ ಮಂತುಜಿ ತೋಜುಂಡು ಜಾತ್ರೆಗೆ ಪೋಪುನೇನು. ಐಡ್ದಕ್ಕ ಫಸ್ಟ್ ಇಯರ್ ಡಿಗ್ರಿ ಪೋತ, ಸೆಕೆಂಡ್ ಇಯರ್ ಪೋಯೆರೆಗಾಯ್ಜಿ ಪಂಡ ಎಕ್ಸಾಮ್ ಮಾತ ಎಂಕ್ಲೆಗ್ ಅವೇ ಟೈಮ್ ಡೌನ್ ಇತ್ತು. ಎಂಕ್ಲೆಗ್ ಮುರಾನಿ ಆತ ಎಕ್ಸಾಮ್ ಮುಗಿನ. ಅಂಚ ಇತ್ತೆ ಪುಣ್ಯ ಈ ಸರ್ತಿ ಪೋಯೆರೆ ಚಾನ್ಸ್ ತಿಕ್ಕುಂಡು. ಓಕೆ ಗೈಸ್, ಯಾನನ ಬಸ್ ತಿಕ್ಕಿ ಬುಕ್ಕ ಇದನ್ನ ಬಸ್ ಸ್ಟ್ಯಾಂಡ್ ಪೋಯಿ ಬುಕ್ಕ ವ್ಲಾಗನ್ನು ಕಂಟಿನ್ಯೂ ಅನ್ಪೆ. ಬೈ ಗೈಸ್. ಎಂಕ್ಲ ಎತ್ತೊಂದು ಬತ್ತ ಟೆಂಪಲ್ಗ್. ನನ್ನ ದರ್ಶನ ಬಲಿ ಮಿನಿ ಬರ್ರೈತನ ಒಂಜಿ ಸುತ್ತು ಬರ್ಪುನ. ಎಂಕ್ಲ ಬನ್ನಗನೆ ಲೇಟ್ ಆತನ ಮಸ್ತ್. ಅಂಚ ನನ್ನ ಒಂಜಿ ಸುತ್ತು ಬರ್ಪುನ. ಫ್ರೆಂಡ್ ನಮ್ಮ ಮನೆ ತುಜ್ಪಾರ ಬಲ್ಲಿಗೆ ಅಂಚ ತುಂಬ ಆರ್ಡರ್ ಆತಂದು. ಸೊ ಅಂಚ ಇದು ಎಂಕ್ಲ ಟೆಂಪಲ್ದ ಲೈಫ್ ಹೋಪ ಗೈಸ್.
ಆತ್ಮೀಯ ಭಕ್ತಾಭಿಮಾನಿಗಳೇ, ಶ್ರೀ ಮಹಾವಿಷ್ಣು ದೇವಸ್ಥಾನ ಎನ್ನೂರು ಐವತ್ತೊಟ್ಟು ಇಂದೆತ ಪುನರ್ನಿರ್ಮಾಣ ಕಾರ್ಯವು ದೇವಸ್ಥಾನದ ಸಹಾಯ ಒಪ್ಪಂದ ಬೆಲೆ ಕೇವಲ ಐನೂರು ರೂಪಾಯಿ. ಐನೂರು ರೂಪಾಯಿ ಕೊಡುದು ನಿಗ್ಲ ಅದೃಷ್ಟನು ಪರೀಕ್ಷೆ ಮಲ್ಪುನಂಚಿನ ಒಂಜಿ ಸುಸಂದರ್ಭ.
ಗೈಸ್, ಎಂಕ್ಲಿತ್ತೆ ಮನಸ್ಸು ಪೋಂದುಲ್ಲ.
ಮನಸ್ಸು ಉಂಟುದಾರ ಆಂಡ ಹಾ
ರಶ್ ಉಂಡು ಭಯಂಕರ. ಮೊನೆ ಎಣ್ಣೆ ಇಲ್ಲ ಗಡಿ ತಿಕ್ದು ಹತ್ತು ಮಸ್ತ್ ರಶ್ ಉಂಡು.
ಆ ಉಲ್ಲಾರ ಮೂಲು
ಮಾತಲ್ಲ ಬರೀ ತೋಂದಿಲ್ಲ ಕೆಲದಕ್ಕೆ ಗೊತ್ತಾಗ್ತದೆ.
ಮುಕ್ಲು ಮಾಮಿಲೇರು ರಂಜಿತ್ ನಮ್ಮ ಆರ್ಲ ಮನಸ್ಸು ಒಟ್ಟುಗುಲ್ಲೇರು.
ಓಕೆ ಗೈಸ್, ಯಾನ ವನಸದು ಎತ್ತಿ ಬುಕ್ಕ ಇದನ್ನು ವನ ಸಾಯಿ ಬುಕ್ಕ ಲಾಗ್ ಕಂಟಿನ್ಯೂ. ಗೈಸ್, ಎಂಕ್ಲ ವನಸಾದಿತ್ತೆ ಪೋನುಲ್ಲ. ಚಪ್ಪಲ್ ದೀಟ್ ನಡಿ ಪೋಡು, ಐಡ್ದಕ್ಕ ಚಪ್ಪಲ್ ಪತ ಬರೋಡು, ಐಡ್ದಕ್ಕ ಜೋಡ್ ಪಾಡೊಂದು ಹೋತು ಸಂತೆ ತಿರ್ಗೋದು. ಸೊ ಅಂಚ ಇತ್ತೆ ವನಸ ಉಂಟು.
ತಿರ್ಗನ
ಗೈಸ್, ಎಂಕ್ಲೈತೆ ನನ್ನ ಸಂತೆ ತಿರ್ಗೋನ. ಎಂಕ್ಲೊಟ್ಟು ಕೊಂಚ ಅನ್ನ ಎಲ್ಲ ಐಡ್ದಕ್ಕೆ ನನ್ನ ಫ್ರೆಂಡ್ ಒಟ್ಟಿಲ್ಲಲ್ಲ. ಅಂಚ ಅಂಚ ಐತೆ ಪೋಪುನ ಸೀದಾ.
ಪೋಪುನ ಮಾತ್ರ ತೂಪುನ ತೂಕದಾಯ್ತಾ
ಏನಡ ಕಾಸಿಜ್ಜಿ ದೆಪ್ಪರ. ಹಾ, ಬಲ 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 ಬಲ.
ಕೊರೋನಾ
ಹ್ಮ್ ತುಕ ದೆಪ್ಪು ದೆಪ್ಪು.
ತೂಪುನ ಮಾತ್ರ ಅವು ತೊಪ್ಪಿನ ಪೋಪುನ ಐತೆ.
ತುಯ್ಯರ್ ಬರೋಟ.
ಇದೇನ್ ತೂತು ಪೋಪುನ ರಾಮನಟ
ನೇಲ್ ಪಾಲಿಶ್ ಬೇಡ. ಅವ ಎನ್ನಿಕ್ ಇರುವತ್ತು ರೂಪಾಯಿ ಕೊರ್ರೊಂಡು.
ಎಂಕ ಬೊಡ್ಚಿ ಪಡೆ ಪರ್ವಾದಿಚ್ಚಿ.
ಪೆರದಿಚ್ಚಿ.
What is this? How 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 ಅಪ್ಪ
ನಿನ್ನ ಮನ್ಪುಚಿನ ಅವು ಒಂದು ಹಾ ರಿಮೂವರ್ ಇಂದವು ಟಿಶ್ಯೂ ರಿಮೂವರ್ ಟಿಶ್ ಇರುವಾತ
ಆಯ್ತಾ ರಿಮೂವಾ ರಿಮೂವ್ ಕಲರ್ ತರ್ಟಿ ಎಷ್ಟು
ಮೂವತ್ತ ಬೇಡ.
ಬೋಟ್ಸ್ ವೇಸ್ಟ್ ಅಪ್ಪ.
ವೇಸ್ಟ್ ಪೋಪುಂಡು ಶೋಕು.
ಯಾಂತಲ ಆಪ್ಷನ್ ನಾನು ನಿಪ್ಪುಜಿ.
ಗಾಯ್ಸ್, ಡ್ರೆಸ್ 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 ತುಯರ ಮಾತ್ರ ಶೋಕೊಂಡು, ಬಟ್ ವಾವ್, ಇಂದು ಶೋಕುಂಡಿಯಾ? ಸಾರಿ ಸಾರಿ.
ಅಂದಿಯಾ?
ಅಂದ ಅವು ಸೋಕೊಂಡು, ಅವು ಸೋಕೊಂಡು, ಅವು ಸೋಕೊಂಡು.
ಆಯ್ತು ಪರ ಸೀನಿಚ್ಚಿ ಪುನಃ ಅದಕ್ಕೆ.
ಮತ್ತೆ ಸಿಂಪಲ್ ಗಾಯ್ಸ್, ಯಾನ್ ಕನ್ನಡಕ ಟ್ರೈ ಮಾಡ್ತೊಂದಲ್ಲೆ.
ಅದು ಬರ್ಪೆಂಡ.
ಅಜ್ಜಿ. ಅದು ಓ ಹಾಯ್. ನೆರೆ ನೆರೆ ಇರತ್ತ.
ಇಜಿ ಜಂಚ ಸ್ಪೆಕ್ಸ್ ಪಾಲ್ತು ಡೈರೆಕ್ಟ್.
ಹೆಂಗ್ ಮರ್ಲೇರ್ಲೆಕ್ಕ ಹೋಜಿನ್ ತುಲಿ.
ರೆಡ್ ಗ್ಯಾರಂಟಿ ಹೋಗ್ತದೆ ದಾಯ್ತಿಗೆ.
ಅಂದು ಇಂಚ ಬತ್ತವ ಆಯ್ನ ಮನೆಗೆ ಅಂಚನೆ.
ಆಯ್ತು, ವಾಯ್ಸ್ ಬರ್ಪುಣ ಪಾತೆರ್ನ.
ವಾಯ್ಸ್ ಬರ್ತಂದ್ರೆ ದಾಲ ಬಿಚ್ಚು ತೂಕ ಮಲಜ್ಜಿ.
ನಮ್ಮೆಲ್ಲ ಪೊಕ್ಕಡೆ ಕಾಸು ಕೊರಡಾವು.
ವಿಡಿಯೋಗ್ರಾಫರ್ ಸರಿ ಇಲ್ಲ.
ಟ್ರೈ.
ಯಾ ಅಜ್ಜಿ.
ಅಲ್ಲ, ಗ್ರ್ಯಾಂಡ್ ಸೋಕು ಅಚ್ಚು ಸೋಕು.
ತಿರ್ಗ ತಿರ್ಗ ತಿರ್ಗ. ಯಾ ವೈಟ್ ಇರ್ತುಂದೆ.
ಹಾ, ಬೊಕ್ಕ.
ವೈಟ್ ಇರ್ತುಂದೆ.
ಏತಿಗೆ ನಿಂಗೆ?
ಗೊತ್ತುಜಿ ಅಣ್ಣ, ಏತಗೆ?
ದಮ್ಮ.
ಅಣ್ಣ, ಏತಗೆ ಏತಗೆ?
ಹಂಡ್ರೆಡ್.
ಹಂಡ್ರೆಡ್ ಇಪ್ಪುನಾತ.
ಬಗ್ಗಲಿ.
ಬರ್ಚ.
ಗೈಸ್, ಅಂಡ್ ಕನ್ನಡಕ ಇಷ್ಟ ಅಂಡ್, ಬಟ್ ರೇಟ್ ನೂದುಗೆ ಏನಡಿ ಇಪ್ಪುನ್ನೇ ಲೆಕ್ಕದ ಕಾಸು. ಇಲ್ಲನಾ? ಓ, ಅದು ಭಯಂಕರ ಪರ್ಸ್ ಬಿಡ್ತೀಯ? ಪರ್ಸ್ ಪತ್ತು ಜನ ಏನು ಮೊಬೈಲ್ ಕವರ್ ಪೂರ. ಹಾಂ ಹಾಂ, ತುಳು ತುಳು. Guys, lime soda. Cheers. Guys, ಕೂಲಾಯಿ ಎಂಕ್ಲೆ ಬೊಡ್ಚಿ. ಗೈಸ್, ಎಂಕ್ಲ ರಿಂಗ್ ಪಾಡ್ನೈತೆ.
ಊರೊಡು ಪಾಡ್ನ.
ಎಂಚ ಪಾಡ್ನ?
ಗೊತ್ತುಜಿ. ಪ್ರಿಯಾ ರಡ್ಡ್ ಪಾಡ್ಬಾಲು.
ಯಾನೊಂಜಿ ಪಾಡ್ನ?
ಒಂಜಿ ಪಾಡ್ಬಾಲು ಐಡ್ದಕ್ಕ ಅನ್ನೆ ಒಂಜಿ ರಡ್ಡ್ ಮೂಜಿ ಪಾಡ್ಬೆರ್. ಆ, ಓಡಗಿ ಪಾಡ್ನ ನಿನ್ನೆಲ್ಲಗ ನಿಜ.
ನಾನೊಂಜಿ ಪಾಡ ಟ್ರೈ ಮಂತು.
ಸ್ವಾಮಿ ಗುರಡಜ
ಅಣ್ಣ ಅಣ್ಣ ಮೂರ್ಂಡು ಅಣ್ಣ ಅಲ್ಲ ಮೂರ್ಂಡು. ಇಯ್ಯ ಅಣ್ಣ ಆಲೆಗೆ ಒಂಜಿ ಕೊರೆನ ಬದಲು ಆಲಂಜಿ ಪಾಡಡು.
ಸ್ವಾಮಿ ನಾನಂಜಿ ಬರಟ್ ನಾನಂಜಿ ಬರಟ್ ಅಜ್ಜ ಅಜ್ಜ ಅಜ್ಜ. ಲಕ್ಕಿ ಲಕ್ಕಿ ಅಜ್ಜ ಒಂಜಿ ಊರಡು
ಅಡ್ಡರ್ಲಕ್ಕಿ ಅವಾರ್ಡ್ ನಜ್ಜ
ಹೌದಾಯ್ತಾ?
ಸೋಪು ಸೋಪಿಯಾ
ಅಣ್ಣೆ ಮಾಡುವರಿತೆ
ಏ ಹಾಫ್ ಕೊರ್ಲೆ ಹಾಫ್ ಕೊರ್ಲೆ.
ಅರ್ಧ ಬರ್ಲೆ.
ರಿಂಗ್ ಖಾಲಿಯಾ ಒಂಜಿಂಡು ಏ ಇಜ್ಜಿ.
ಹಾ ಒಂಜಿಂಡು ಚೀ ಗೈಸ್ ಒಂಜಿ ತಿಕ್ಕಂಡು ನಾನು ತಿನ್ಪುನ ಮುಕ್ಲ ದಾದಾ ಸ್ಪಾನ್ಸರ್ ಕಾಸುದ ಮುಕ್ ಮುಕ್ಲ ಮಟ್ಟ. ಫಸ್ಟ್ ಟೈಮ್ ಏನ್ ಗೊಬ್ಬರಕ್ಕೆ ಪೋಯಿನ ಪಂಡ ದಾದಾ ಇದು ರಿಂಗ್ ಪಾಡ್ರಗ್ ಬರ್ತೇನೆ. ಬಲ ಬಲ
ಗೈಸ್, ಎಂಕ್ಲ ಜ್ಯೂಸ್ ಮತ್ತೆ ಪಡ್ದಂಡು ರಾಮ ದಾದ ಸೆಕೆ ದಾದ ನೀರೊಂದು ಐತೆ ಅಂಚ ಜ್ಯೂಸ್ ಪರ್ದು ಬುಕ್ಕಲ ಬಂದು ಅಂಚ ಅವನಿಚ್ಚ ಅಂಚ ಮಾತೆರ್ಲ ಜ್ಯೂಸ್ ಪರಿಯ ಅಂದು ಒಂಜಿ ರಡ್ಡ್ ಜನ ಒರಿ ಚಾ ಪರಿಯೆರ್, ಒರಿ ಐಸ್ ಕ್ರೀಮ್ ತಿನ್ನೊಂದುಲ್ಲೆ. ಯಾನ್ಲ ಅಲ್ಲ ರಡ್ಡ್ ಜನ ಮ್ಯಾಂಗೋ ಜ್ಯೂಸ್ ಪರಿಯ. ಅಂಚ ಗೈಸ್, ಇತ್ತೆಲ್ಲ ಪಟ್ಟು ತಿನ್ಪೊಡು. ಐಕ್ ಕ್ಯಾಮರಾ ಓಪನ್ ಓ ಲಾಗ್ ಮಲ್ತ್ ಜೊತೆ ಆಪುಂಡು.
ಗೈಸ್ ನಂಜಿ ಗೇಮ್ ತಲೆ ಕೈದಿಪ್ಪು ಗೇಮ್ ತಲೆಗೆ ಒಂದು ಗೊತ್ತಿಪ್ಪು. ಆ ಬಾಲ್ ಬೂರ್ನವು ಮಾತ ಕೌಂಟ್ ಅದು ಐಟ್ ಒಂಜಿ ಓ ತಿಕ್ಕೊಂಡುಗೆ ಇಂಬಲ್ ಹೊಡ್ತಿ ಗೊಬ್ಬ್ಯಾಲ ನಮ್ಮ ಮನೆ ಬರ್ತದೆ ಅಲ್ಲಿಗೆ ದಾದ ದಿಕ್ಕನ ತುಕ ಹೊರತು ಬಲ
ಸಿಕ್ಸ್ಗೆ ಪಾಡು ಸಿಕ್ಸ್ಗೆ ಪಾಡು. ಅವು ಅವು ಪಾಡ
ಕೊರಂಚಿ.
ಒಯ್ಕಂಡು ಶಾರೆ ಒಯ್ಕ ಇಟ್ಟು ಇಟ್ಟಿರ್ತೀವಿ ನಮ್ಮ ಇದೆ ಪುಚ್ಚ
ಹ್ಮ್ ಗೈಸ್ ನಿಂತುಲೆ ಅಲ್ಲಿ ತಿಕ್ಕಣ ಐವತ್ತು ರೂಪಾಯಿ ಕೊರದು. ಆಜೆ ಆಜೆ ಬಾಡ್ಲಿ ಆಜೆ ಬಾಡ್ಲಿ ಪಕ್ಕ ಬಾಡ್ಲಿ.
ಪಾಡು ಪಾಡ್ಲೆ. ಆರು ನಾಲ್ಕು ಆರು ಹನ್ನೆರಡು ಹನ್ನೆರಡು ನಾಲ್ಕು ನಾಲ್ಕು ಎಂಟು ಹನ್ನೆರಡು ಇಪ್ಪತ್ತು ಇಪ್ಪತ್ತೈದಾ
ಆರು ಆರು ಆರಿಗೆ ಬಾಡ್ಲೆ ಆರಿಗೆ ಬಾಡ್ಲೆ ಇಪ್ಪತ್ತೈದು ಇಪ್ಪತ್ತೈದು ಅರ್ಥ ಮಿತ್ತಗೆ ಪೂರಲ. ಸ್ವಾಮಿ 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 ಅಯ್ಯೋ ಒಂಜಿ
ಟ್ವೆಂಟಿ ಒನ್ ನೈನಾ ಟ್ವೆಂಟಿ ಒನ್ ನೈನಾ ಟ್ವೆಂಟಿ ಒನ್ ಆಯ್ತು
ಚೀ ಟ್ವೆಂಟಿ ಸೆವೆನ್ ದಾಯ್ತಿ ಕೊಂಡುಲೆ
ಟ್ವೆಂಟಿ ಒನ್ ಅಂಡ್
ನಾನಂಜುಂಡದ ಟ್ವೆಂಟಿ ಸೆವೆನ್ ಟ್ವೆಂಟಿ ಸೆವೆನ್ ದಾಯ್ತುಂಟುಲೆ
ಟ್ವೆಂಟಿ ಒನ್ ಒಬ್ಬಲ್ಲ ಐನಾ ಅದು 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 ಹಾ ಮಲ್ಲವಯ್ಯ ಇದನ್ನ ಪಾಡ್ನ
ರಡ್ಡ್
ಟ್ವೆಂಟಿ ತ್ರೀ
ಚೀ ಯಾನ ಅಂಡ್ಲ ಬಾರ್ತೆ ಎಂಕ ಲಕ್ಕೊಂಡಿನಿ ಎಂಕೊಂಜಿ ಬಿಸ್ಕೆಟ್ ಇಕ್ಕಂಡೆ ಮೇರೆ ದುಡ್ಡು ಕೊರ್ನ
ಕೇಳ್ತೆ ಅಕ್ಕ ಅಲ್ಲ ಉಂಟು ಅಣ್ಣ ಓಡಿತನ
ಜಯಂತನೇ ನಂಜಿ ಬಾಳ
ಒಂಜಿ
ಹನ್ನೊಂದು
ಮಲ್ಲ ಬೇಜಾರು ಅವು ಪೋಪುನ್ನೇ ಮಲ್ಲ ನಂಬರ್.
ಹದಿನೈದು ಏತ ಮನ
ನಾನು ಕಮ್ಮಿ ಮಾಡಿ ಏತಾಬ್ರು ಒಂಜಿ ರಡ್ಡು ಮಾಡ್ತೀನಿ. ಒಂಜಿ ಒಂಜಿ
ಒಂಜಿ
ಚೂರು ಮಲ್ಲ ಅಲ್ಲ ತೀಯರಾಗ.
ಹಾ ವಿಡಿಯೋ ಬರ್ಲಿ.
ಗೈಸ್
ಒಂದೊಂಜಿ
ಗೈಸ್ ಚೊಕೊ ಬರ್ದೆ ತೋರ್ತಿರು ಅಕ್ಲಿ ಮತ್ತೆ ಡಾಲಿ ತೊಂದಿರು. ಚೊಕೊ ಬರ್ತೀನಿ ಮಸ್ತ್ ಟೈಮ್ ಆಂಡು.
ಡಾಲಿ ತೋಜ ಡಾಲಿ ತೋಜಲ.
ಡಾಲಿ ತೋಜಾರ ಮೂಲಿ ಎದುರಿತು ಬತ್ಲಿ.
ಓ ಶಿಟ್.
ಡಾಲಿ ಡಾಲಿ ತಂದಿರು. ಯಾನ್ ಚೊಕೊ ಬರ್ದೆ ತಂದೆ ಜಯಂತನ ಇದೆ ತಗೋನ ಸ್ಪಾನ್ಸರ್ ಜಯಂತನ ಲೆಕ್ಕ.
ಬಲೆ ವೀಡಿಯೋ ಅಪ್ಪ ಒಂಜಿ ಬರ್ಪುಣಿ ವಿಡಿಯೋ.
ದೇವರು ಆರೋಗ್ಯ ಸುಖ ಶಾಂತಿ ಸೌಭಾಗ್ಯ ನೆಮ್ಮದಿ ಸಕಲ ಸಂಪತ್ತು ಅಷ್ಟೈಶ್ವರ್ಯ ಆಯುರ ಆರೋಗ್ಯ ಸೌಭಾಗ್ಯ ನೆಮ್ಮದಿ ಕೊಟ್ಟು ಆಶೀರ್ವಾದ.
ಹಾ ರಕ್ಕ ಬರ್ಪುಣ
ಎಪ್ಪಡ.
ಸಂತೆ ಜಾಸ್ತಿ ಅದ. ನಾನು ಒಟ್ರಾಸಿ ಬರ್ತೀರಾ?
ಜಯಂತನ ನಾಜ
ಹ್ಮ್.
ತೋಜ್ಜದ ಜನ. ಹಾ ಹ್ಮ್ ನಾನು ನಿಬ್ಬರು.
ಅಣ್ಣ.
ಗೈಸ್ ಸಾಕಂಡ್ ಎಂಕ್ಲೆಗ್ ಎಂಕ್ಲ ಬತ್ತ ಪಂಜಾಕಿತ್ತೆ ನಡತೊಂದಾರೊಂದುಲ್ಲ ಯಾಕಂದ್ರೆ ರಿಕ್ಷಾ ಪೋಯಿನ ಐತೆ ನಡತೊಂದಾರ ಐತೆ ಬಸ್ ತಿಕ್ಕೊಂಡು ಜನ ಎಂಕ್ಲೆ ಗೊತ್ತು ಜಿಂಬಲೆಗ್ಲ ಒಂಜಿ ಬಸ್ ತಿಕ್ಕೆರುಂಡವು ಪೋಂಡ ಪೋಂಡುಗೆ ಬುಕ್ಕ ಬಸ್ ಅಂಚೈತೆ ಪಂಜಾಗ ಪೋಡು ಅರ್ಧ ಪಂಜಾಗ ಅರ್ಧ ಅರ್ಧ ಎತ್ತೊಂದತ್ತ. ಸೊ ಓಕೆ ಗೈಸ್, ಯಾನು ಬುಕ್ಕ ಮಿನಿ ವ್ಲಾಗ್ನ ಕಂಟಿನ್ಯೂ ಮಂತಾರೆ ಕಾಂಡ ಕಂಟಿನ್ಯೂ ಮಂತೆ. ಬೈ ಗೈಸ್. ಯಾನ್ ಬಸ್ಸಿಗೆ ವೆಯ್ಟಿಂಗ್. ಬಸ್ಸೇ ಬರ್ತದೆ ಗೈಸ್. ದೇವ್ರೇ, ಬಸ್ ಇಜ್ಜಿ ನೆಂಜಿ ನಿಮಿಷ. ನಾನು ಆಜಿ ಗಂಟೆ ಬಸ್ ಇಲ್ಲ ಆಜರೆ ಬೇಗ ಬರೋದು ಅಂತೀರಿ ಏತ್ ಲೇಟ್ ಆಂಡ್ ಗೈಸ್. ಫೈನಲಿ ಬಸ್ ತಿಕ್ಕೊಂಡು ಮಸ್ತ್ ಲೇಟ್ ಆಂಡ್ ಗೈಸ್. ಇಲ್ಲ ಎರಡು ಸಮ ಬೇಗ ಎಲ್ಲ ಬಂತನ ಈ ಬಸ್ ಅಂತೆ ಕರೆಲ್ಲ ಸಿಗ್ಲ ದೊಂಕುಟು ತಿರ್ಗನತ ಅಂಚ ಬೊಕ ಮಿನಿ ಫೋನಾಗ ಲಾಗನ್ ಕಂಟಿನ್ಯೂ ಮಾಡ್ತವ. ಬಾಯ್ ಗೈಸ್. ಯಾನ್ ಎತ್ತೆ ಬಸ್ ಹಿಡ್ದು ದತ್ತದು ನಡತೋಂದು ಪೋಂದುಲ್ಲ ಎತ್ತಿ ಅಂಚ ಗೈಸ್. ಸಾಕಂಡಿತ್ತು ಇಲ್ಲಡು ತಮ್ಮನ ಸಮ್ಮನ ಇಚ್ಚಂಡ ಯಾರು ದಾನಿ ಇತ್ತು ಲೇಟ್ ಬಂದು ಯಾನು ಇಲ್ಲರ್ದು ಪತ್ತೊಂಜರೆಕ್ ಬಿದಾರ್ದೆ ಬಸ್ ತಿಕ್ಕನ ಎಂಕ್ ಪತ್ತೊಂಜಿ ಮುಕ್ಕಲಿಗ್ ಆಯ್ದಕ್ಕ ಪದ್ರಾಡೆ ಅರೆ ಪದ್ರಾಡರೆಕ್ ಯಾನು ಒಡೆಗೆ ಎತ್ತದೆ ಒಡೆ ಗೊತ್ತಾ ಪಂಚ ಟೆಂಪಲ್ಗೆ ತಿಕ್ ಎತ್ತದೆ. ಅವೆರ್ದೊಕ್ಕ ಟೆಂಪಲ್ ದುಲೈ ಒಂಜರೆ ಮುಟ ಇತ್ತದ ಬುಕ್ಕ ವನಸಾದ್ ಬುಕ್ಕ ಸಂತೆ ತಿರ್ಗನ ಮೂರು ವರನೆ ಎಂಕಲ ಬಿದಾಡ್ದ ಸಂತೆರ್ದು ಮೂರುವರೆಗ್ ಎಂಕಲ ಸಂತೆರ್ದು ಬಿದಾಡ್ದ. ಐಡ್ದೊಕ್ಕ ಬತ್ತನಕ್ಲೆ ಬಸ್ ಇಜ್ಜಿ ಅಂಚ ಇತ್ತೆ ಆಜಿ ಗಂಟೆ ಬಸ್ ಬತ್ತನ ಐಟ್ ಬರ್ತೊಂಡೆ ಬತ್ತೆ. ರಾಮ ಸಾಕಂಡು ಉಂದು ಈತ್ ದೆತೊಂಡೆ. ಉಂದೊಂಜಿ ಎಂಕ್ ತಿಕ್ಕುನ ಎಂಕ್ ಜಯಂತನಿ ಕಾಸ್ ಕೊರಿಯೆರ್ ಐವ ರೂಪಾಯಿದ ಒಂಜಿ ಗೇಮ್. ಐನ್ ಐಟ್ ದಾದ ಪಂಡ ಸುಮಾರು ಐಟಮ್ ಇಪ್ಪುಂಡು. ಒಂಜಿ ನಂಬರ್ಗ್ ಕುಕ್ಕರ, ರಡ್ಡ್ ನಂಬರ್ಗ್ ದಾದನ ಒಂಜಿ ಇಪ್ಪುಂಡು, ಆಜಿ ನಂಬರ್ಗ್ ಫ್ರಿಡ್ಜ್ ಅಂಚಿನ ಮಾತ ಇತ್ತುಂಡವ, ವಾಷಿಂಗ್ ಮಿಷನ್ ಮಾತ. ಆಜಿ ಇತ್ತೆ ಆಜಿ ಬಾಲ್ ಉಂಡು. ಐನ್ ಪಾಡ್ನಗ ನಮ ಒಂಜೆಗೆ ಆಜಿ ಸರ್ತಿ ಪಾಂಡ ನಮಕ್ ಕುಕ್ಕರ್ ಫ್ರಿಡ್ಜ್ ಇತ್ತುಂಡ ಆಜಿ ನಂಬರ್ ಅವು ತಿಕ್ಕುಂಡವ. ಬಾ ಪೊಡಿಗೆನ್ ಮಾರ್ರೆ. ಹಾಂ, ಆಜಿ ಬಾಲ್ ಆಜಿ ಬಾಲ್ ಕೊರ್ಪೆರ್. ಆಜಿ ಬಾಲಲ್ನ ನಮ್ಮ ಒಂಜಿ ನಂಬರ್ ಪಾಡ್ನಾಗ ನಮಕ್ ಆಜಿ ದಾದ ಟೋಟಲ್ ಆಜಿ ತಿಕ್ಕುಂಡತ. ಅಂಚ ಪಾಂಡ ನಮಕ್ ಫ್ರಿಡ್ಜ್ ತಿಕ್ಕುಂಡು. ಉಂದು ಮಾತಲ ಒಂಜಿ ನಂಬರ್ಗೆ ಪಾಡ್ರ ಆಪುಜಿ, ಅವು ತತ್ತುದು ಆಜಿ ನಂಬರ್ಗೆ ಪೋಪುಂಡು, ಒಂಜ ಜನ ಮೂಜಿ ನಂಬರ್ ಪೋಪುಂಡು. ಆಜಿ ಬಾಲ್ ಓಡೆ ಮಾತ ಪೋಂಡು ಐನ್ ಮಾತಲ ಕೌಂಟ್ ಮಂತದ ಒಂಜಿ ತಿಕ್ಕುಂಡು. ಪ್ರಿಯಾ ಐಡ್ದೊಕ್ಕ ಆಲ ಎನ್ನ ಫ್ರೆಂಡ್ ಪ್ರಿಯಾ ಪಂದ್ ಆಲ ಬೊಕ್ಕೊಂಜಿ ಅಣ್ಣ ಇತ್ತೆರ್ತ, ಅಕ್ಲೆಗ್ ಆ ಚೂರಿದಂಚ ತೋಜಿಪಾಯೆರ್ ಅಂಚನೆ ತಿಕ್ಕುನ. ಎಂಕ್ ಈ ಬೌಲ್ ತಿಕ್ಕುನ. ಅಂಚ ಯಾನೊಂದು ಫಸ್ಟ್ ಟೈಮ್ ಯಾನ್ ಗೊಬ್ಬೆರೆ ಸೇರ್ನ. ನನ ಮರ್ಲ್ ಬತ್ತುಂಡು ದಾಯೆ ಪಂಡ ಇನಿ ರಡ್ಡ್ಲ ಎಡ್ಡೆ ಎಂಕ್ ತಿಕ್ಕುದುಂಡು, ಬಿಸ್ಕೆಟ್ಲ ತಿಕ್ಕುದುಂಡು, ಅಂಚನೆ ಬೌಲ್ಲ ತಿಕ್ಕುದುಂಡು. ನನ ಸುರಾವನ ಮರ್ಲಂದು ಫಸ್ಟ್ ಟೈಮ್ ಯಾನ್ ಇಂಚ ಗೊಬ್ಬರ ಬನ್ನ. ಅಂಚ ಗೊಂಬೆಲ್ ನೋಟು ಮತ್ತೆ ಪಟದಿತ್ತೆ, ಮಸ್ತ್ ಖುಷಿ ಆಂಡ್. ಅಂಚ ಯಾನ್ ಇತ್ತೆನೆ ದಾಯಿ ಚೂರು ಪಾತೆರ್ನ ಪಂಡ ಇಲ್ಲಡ್ ಬತ್ತು ನೆರಡ್ಡೆ ತಿಕ್ಕುಂಡ ಲಾಗ್ ಮನ್ಪರೆ ಪುರ್ಸೊತ್ತು ಇಪ್ಪುಜಿ. ಅಂಚ ನೆರಡ್ಡೆ ತಿನ್ಪುನಗ ಒಂಜಿ ತೆಪ್ಪೆದ ಅಂಚ ದಾದಂದ್ ಗೊತ್ತುಜಿ, ಒಂಜ ನಿರ್ವೇರು ಇಜ್ಜಿಂಡ ಇಜ್ಜಿ. ಅಂಚ ಈತ್ ಮಾತ ಬತ್ತೊಂದೆ ನೆಟ್ ದಾಲಿಜ್ಜಿ ಒಂಜಿ ಉರಿಯಕ್ಕೆ ತಂದೆ. ಐಡ್ದೊಕ್ಕ ಒಂಜಿ ಅವೇ ಬೌಲು, ಐಡ್ದೊಕ್ಕ ಒಂಜಿ ಪ್ಯಾಂಟ್, ವೈಟ್ ಪ್ಯಾಂಟ್ ತಂದೆ. ಅಂಚ ಮಸ್ತ್ ಸಮಯ ಉಂಡು ಒಂಜಿ ದೆತೊನಂದೆ. ಅಂಚ ಅವು ಒಂಜಿ ಬೋಡೆ ಅವ್ಲ ಬ್ಲ್ಯಾಕ್ ಪ್ಯಾಂಟ್ಲ ಅವು ಇಜ್ಜಂಡ ಆ ರೆಡ್ ಪ್ಯಾಂಟ್ ಇಕ್ಕು ಪೋಂಡ್ಲ ಪಾಡ್ರ ಆಪುಂಡು, ಬಾಕಿದ ಕಲರ್ದಿನ ಒಯ್ಕು ಒಯ್ಕು ಪಾಡ್ರ ಆಪುಜಿ. ಅಂಚ ದೆತೊನ್ನ ಒಂಜಿ ಇಪ್ಪಡ್ ಬಂದು ಆತೆ ಅಂದೆ ತೊನ್ನ ನೂರ ಮೂವತ್ತು ರೂಪಾಯಿ ಖರ್ಚು ಬಂದಿದೆ ಏನು. ಅಂಚ ಗೈಸ್ ಗೈಸ್ ಯಾನ್ ಫೈನಲಿ ಎತ್ತಿಯೆ. ಹಬ್ಬ ಎರಡು ದಿಕ್ಕುಜಿ. ಒಂದು ದಾದ ಪಂಡ ಯಾನ್ ಎಂಕ್ ತಿಕ್ಕನ ನೇನ್ ತೋಜ್ಪಾವೆ. ಓ ಬಲಪ್ರಯೋಗ ಅನ್ಪೊಡಿತೆ ದೆಪ್ಪೆರ ಒಂದಿಜ್ಜಿ ಸೆಕೆಟ್ಟು ಬಲ್ಲಿ ಅಂಚ ಒಂಜಿ ಸೂಡಿ ಪಾಡ್ ನಾನು. ಗೈಸ್ ಇಂದು ಎಂಕ್ ತಿಕ್ಕನ ಇದಕ್ಕೆ ಒಂಜಿ ದಾದಾ ರಿಯಲ್ ಪ್ರೈಸ್ ಏತಿಪ್ಪು ಒಂಜಿ ಮುಪ್ಪದ ಉಲಾಯಿಪ್ಪು ಐವತ್ತು ರೂಪಾಯಿಗೆ ಪಂಡ ಮಾತ ಏತ್ ಟೋಟಲ್ ಬತ್ತಲ್ಲ ಆ ಒಂಜಿ ನೆಕ್ ಅಲ್ಲ ಐಟಮ್ ಇಪ್ಪೆದುಂಡು, ಒಂಜಿ ವಸ್ತು ಇಪ್ಪೆದುಂಡು. ಒಂದು ಆರ್ಡ್ ದಾದನ ಒಂಜಿ ಚಲ್ಲು ವಸ್ತು ಅನ್ನ ಇಪ್ಪೆದುಂಡು ಐವತ್ತು ರೂಪಾಯಿಗೆ. ಸೊ ಎಂಕಂತು ತಿಕ್ಕಂಡು ಒಲಾಂಡ ಪತ್ತೆದ ಉಲಾಯಿ ಒಲಾಂಡ ದಾದ ರಡ್ಡ್ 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 ಇಂಚ ಪಾಡ್ದುಂಡ, ರಡ್ಡ್ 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 ಒಂಜಿ ಇಂಚ ಪಾಡ್ದುಂಡ ಅಲ್ಲ ಫ್ರಿಜ್ ಐಡ್ದೊಕ್ಕ ಟಿ ವಿ ಅವು ಮತ್ತೆ ತಿಕ್ಕಿದುಂಡು. ಅವು ಪಾಡ್ಯರ ಆಪುಜಿ ಬಂದೇ ಆಗ್ಲ ಅಂಚ ಮತ್ತೆ ದೀತನ. ಅಂಚ ಬಿಸ್ಕೆಟ್ ಒಂಜಿ ತಿಕ್ಕಂಡು ಎಂಕ್. ಅಂಚ ಒಂದೊಂಜಿ ತಿಕ್ಕಂಡು. ಅಂಚ ಮತ್ತೆ ಕತೆ ಗೈಸ್. ಬುಕ್ಕ ದಾದ ಪಂಡ ಎನ್ನ ಫ್ರೆಂಡ್ ಇತ್ತಲ್ಲ ಅಲ್ಲಿ ಅಲ್ಲಿ ಮೋನೆ ತೋಜ್ಪೋಡ್ಚಿ ಎಂಕ್ ನರ್ವಸ್ ಆಪುಂಡು ಅಂಚ ಇಂಚ ಮತ್ತೆ ಪಂಡಲ್. ಸೊ ಅಂಚ ಯಾನ್ ಅಲ್ನ ಮೋನೆ ಮತ್ತೆ ತೋಜ್ಪಾಯಿಜಿ. ಸೊ ಇನಿ ಯಾನ್ ಮಸ್ತ್ ಪಂಡ ಮಸ್ತ್ ಜಾಲಿ ಮಲ್ತದೆ. ಎನ್ನ second P U the best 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 friend ಅಲ್. ಸೊ ಇತ್ತೆಲ ಬೆಸ್ಟ್ ಬೆಸ್ಟೀಸ್ ಅದೇ ಉಲ್ಲ. ಬಟ್ ಜಾಸ್ತಿ ಕಾಲ್ ಮೆಸೇಜ್ ಮತ್ತೆ ಇಜ್ಜಿ. ಅಪ್ಪಗ ಮತ್ತು ಡೈಲಿ ಕಾಲೇಜ್ ಇರ್ದು ಬತ್ತದ ಒಂಜೊಂಜಿ ಗಂಟೆ ಮತ್ತೆ ಪಾತೆರೊಂದಿತ್ತ ಕಾಲ್ಡ್. ಅಪ್ಪಗ ಅಮ್ಮನಕ್ಲು ಮತ್ತೆ ಅಣ್ಣ ಕಾಲೇಜ್ ಇಟ್ಟು ಪಾತೆರ್ನ ಯಾರಂದಿಲ್ಲ ಅಲ್ಲಿ ಬತ್ತು ಪಾತೆರ್ನ ಮತ್ತೆ. ಅಂಚ ಆತ್ ಕ್ಲೋಸ್ ಇತ್ತು ಎಂಕ್ಲ. ಐರ್ದಕ್ಕ ಒಂಜೇ ವರ್ಷ ಇತ್ತು ಎಂಕ್ಲ ಕ್ಲೋಸ್ ಆತು. ಐರ್ದಕ್ಕ ಕೊರೋನಾ ಬತ್ತನ ಆಂಡ್ಲ ಎಂಕ್ಲ ಕಾಲ್ ಮತ್ತೆ ಮಂತೊಂದಿತ್ತ. ಪಂಡಾಲ್ ಬಿ ಕಾಮ್, ಯಾನ್ ಬಿ ಎ. ಎಂಕ್ಲೆ ಕಂಬೈನ್ ಕ್ಲಾಸ್ ಮಂತೊಂದಿತ್ತೀರ. ಅಂಚ ಯಾನ್ಲ ಒಟ್ಟು ಕ್ಲೋಸ್ ಮತ್ತೆ ಇತ್ತ. ಅಂಚ ನಾನು ಚೇಂಜ್ ಮಂತನ್ನೇ ಆಲ್ ಪನೊಲಿ ಪಂಡ ಪಾಸಿಟಿವ್ ಆತು. ಅಂಚ ಮಸ್ತ್ ದಾದ ಆಲ್ನ ಬಗ್ಗೆ ರೆಸ್ಪೆಕ್ಟ್ ಉಂಡು ಎಂಕ್. ಸೊ ಆನಿರ್ದು ಇನಿ ಮುಟ್ಲ ಒಂಜೇ ಲೆಕ್ಕ ಉಲ್ಲಲ್, ಏಪಲ ಚೇಂಜ್ ಆತುಜಲ್, ಚೇಂಜ್ ಆವ ಎಲ್ಲ. ಸೊ ಮಸ್ತ್ ಸಾತ್ ಕೊರೊಂದುಲ್ಲಲ್, ಸಾತ್ ಕೊಟ್ಟಲ್ಲ. ಲಾಗ್ ಕೊಂಜಿ ಬತ್ತು ಜಲಂದಾತಿ ಅವು ಬುಂಡ ಮಸ್ತ್ ಪಂಡ ಲಾಗ್ ಮಲ್ಪನ್ನ ಟೈಮ್ ಮಸ್ತ್ ಎಂಜಾಯ್ ಮಂತದ. ಸೊ ಏತೋ ಸಮಯ ಉಂಟು, ಮೂಜಿ ರಡ್ಡ್ ವರ್ಷ ಕರಿಂಡು ಅಂಚ ಇಪ್ಪಂದು ಎಂಕ್ಲ ಮಸ್ತ್ ಟೈಮ್ ಸ್ಪೆಂಡ್ ಮಂತದ. ಸೊ ನನೊರ ಏಪನ್ನ ತಿಕ್ಕಂಡ ವೀಡಿಯೋನ್ ಮನ್ಪೆ. ಓಕೆ ಗೈಸ್, ಇನ್ನಿತ ಈ ಒಂಜಿ ವೀಡಿಯೋ ನೆಡೆಗನ್ ಮಂತಂದ್ರೆ ವೀಡಿಯೋ ಅಲಾಂಡ ಇಷ್ಟ ಆದಿದ್ರೆ ಲೈಕ್ ಮಲ್ಪ್ಲೆ, ಅಂಚನೆ ಸಬ್ಸ್ಕ್ರೈಬ್ ಮನ್ಪಂದೆ ನಮ್ಮ ಚಾನಲ್ ನೋಡ ತಗೊಂಡಿತ್ತು ಸಬ್ಸ್ಕ್ರೈಬ್ಲ ಮನ್ಪ್ಲೆ. ಓಕೆ, ನಿತ್ತೆ ವೀಡಿಯೋ ನೆಡೆಗನ್ ಮಂತಂದ್ರೆ ಓಕೆ, ಟೇಕ್ ಬಾಯ್.